ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ S B I life insurance ಅವರ ಸ್ಮಾರ್ಟ್ ಸ್ವಧನ್ ನಿಯೋ ಪ್ಲಾನ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವೇನು ಥಂಬ್ನೇಲ್ ನೋಡಿದ್ದೀರಾ, ಅದು ಗ್ಯಾರಂಟೆಡ್ ಅಥವಾ ಇಲ್ಲ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಪೂರ್ತಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡದೆ. ಮೊದಲಿಗೆ ಈ ಪ್ಲ್ಯಾನ್ನ ಎಲಿಜಿಬಿಲಿಟಿ ಕ್ರೈಟೀರಿಯಾ ಮತ್ತು ಫೀಚರ್ಸ್ ಆ್ಯಂಡ್ ಬೆನಿಫಿಟ್ಸ್ನ ನೋಡೋಣ ಬನ್ನಿ. First point, eligibility criteria. ನೀವೇನಾದರೂ ಈ ಪಾಲಿಸಿ ತೊಗೋಬೇಕಂದ್ರೆ ನಿಮಗೆ ಮಿನಿಮಮ್ ಏಜ್ ಬಂದ್ಬಿಟ್ಟು ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಿರಬೇಕು. ಮ್ಯಾಕ್ಸಿಮಮ್ ಏಜ್ ಬಂದ್ಬಿಟ್ಟು ಸಿಕ್ಸ್ಟಿ ಇಯರ್ಸ್ ಒಳಗಡೆ ಇರಬೇಕು. ಮ್ಯಾಕ್ಸಿಮಮ್ ಏಜ್ ಆಟ್ ಮೆಚುರಿಟಿ, ನೀವು ಮೆಚುರಿಟಿ ಬೆನಿಫಿಟ್ಸ್ನ ಪಡಿಬೇಕಂದ್ರೆ ನಿಮಗೆ ಸಿಕ್ಸ್ಟಿ ಫೈವ್ ಇಯರ್ಸ್ ಆಗಿರಬೇಕು ಅಥವಾ ಸೆವೆಂಟಿ ಫೈವ್ ಇಯರ್ಸ್ ಆಗಿರಬೇಕು. ಅದರ್ ಚಾನಲ್ಸ್ ಸಮ್ ಇನ್ಶೂರ್ಡ್ ಬಂದ್ಬಿಟ್ಟು ಮಿನಿಮಮ್ ಫೈವ್ ಲ್ಯಾಕ್ಸ್ ಇರುತ್ತೆ ಮತ್ತು maximum twenty four lakhs ninety thousand ಇರುತ್ತೆ. ನೆಕ್ಸ್ಟು ಪಾಲಿಸಿ ಟರ್ಮ್, ಮಿನಿಮಮ್ ಹದಿನೈದು ವರ್ಷ ಮತ್ತು ಮ್ಯಾಕ್ಸಿಮಮ್ ಮೂವತ್ತು ವರ್ಷ ಆಗಿರುತ್ತೆ. ಪಾಲಿಸಿ ಟರ್ಮ್ ಅಂದರೆ ಇವಾಗ ಪ್ರೀಮಿಯಂ ಪೇಮೆಂಟ್ ಟರ್ಮ್ ನೋಡೋಣ ಬನ್ನಿ. Premium payment option, single premium. ಹದಿನೈದು ವರ್ಷದಿಂದ ಮೂವತ್ತು ವರ್ಷದ ಪಾಲಿಸಿ ಟರ್ಮ್ಗೆ ನೀವು ಒಂದೇ ಸತಿ ನೀವು ಪ್ರೀಮಿಯಮ್ನ ಪೇ ಮಾಡ್ಬೋದು. ಎಲ್ ಪಿ ಪಿ ಟಿ ಅಂದರೆ ಲಿಮಿಟೆಡ್ ಪ್ರೀಮಿಯಂ ಪೇಯಿಂಗ್ ಟರ್ಮ್ ಅಂತ. ಇವಾಗ ನೀವು ಏಳು ವರ್ಷ ಕೂಡ ನೀವು ಪ್ರೀಮಿಯಮ್ನ ಪೇ ಮಾಡ್ಬೋದು, ಹತ್ತು ವರ್ಷ ಮತ್ತು ಹದಿನೈದು ವರ್ಷ ಕೂಡ. ಹದಿನೈದು ವರ್ಷಕ್ಕೆ ನಿಮಗೆ ಪಾಲಿಸಿ ಟರ್ಮ್ ಬಂದ್ಬಿಟ್ಟು ಟ್ವೆಂಟಿಯಿಂದ ತರ್ಟಿ ಇಯರ್ಸ್ ಇರುತ್ತೆ. ರೆಗ್ಯುಲರ್ ಪ್ರೀಮಿಯಂ ಬಂದ್ಬಿಟ್ಟು ಹದಿನೈದು ವರ್ಷದಿಂದ ಮೂವತ್ತು ವರ್ಷದ ಪಾಲಿಸಿ ಟರ್ಮ್ ಆಗಿರುತ್ತೆ. Next premium frequency, single payment ಕೂಡ ಮಾಡ್ಬೋದು ಇಲ್ಲಿ ಮತ್ತು ಇಯರ್ಲಿ ಕೂಡ ಕಟ್ಬೋದು. ಹಾಫ್ ಇಯರ್ಲಿ ಅಂದರೆ ಆರು ತಿಂಗಳಿಗೊಮ್ಮೆ ಕೂಡ ನೀವು ಕಟ್ಬೋದು ಮತ್ತು ಮಂತ್ಲಿ ಇ ಎಮ್ ಐ ರೂಪದಲ್ಲಿ ನೀವು ಕೂಡ ಕಟ್ಬೋದು. ನೆಕ್ಸ್ಟು ಈ ಪಾಲಿಸಿಯ ಫೀಚರ್ಸ್ ಬಗ್ಗೆ ನೋಡೋಣ ಬನ್ನಿ. ಈ ಪಾಲಿಸಿಯಲ್ಲಿ ನಿಮಗೆ ಟ್ವಿನ್ ಬೆನಿಫಿಟ್ ಸಿಗುತ್ತದೆ. First one protection and second one hundred percent returns on premiums. Protection ಅಂದರೆ ಇವಾಗ ನಿಮಗೆ ಲೈಫ್ ಇನ್ಶೂರೆನ್ಸ್ ಕವರೇಜ್ ಸಿಗುತ್ತದೆ. ಆಮೇಲೆ hundred percent return of premium ಅಂದರೆ ಬೈ ಚಾನ್ಸ್ ನೀವೇನಾದರೂ ಪಾಲಿಸಿ ಮುಗಿಯುವವರೆಗೆ ಏನಾದರೂ ಡೆತ್ ಆಗಿಲ್ಲ ಅಂದರೆ ಅದು ಪ್ರೀಮಿಯಮ್ ಏನು ತುಂಬಿರ್ತೀರ ಅದು ಆ ಅಮೌಂಟನ್ನು ವಾಪಸ್ ಕೊಡ್ತಾರೆ. ಸೆಕೆಂಡ್ ಪಾಯಿಂಟ್ ಕನ್ವೀನಿಯನ್ಸ್. ನೀವು ಪ್ರೀಮಿಯಂ ಪೇ ಮಾಡೋಕ್ಕೆ ಎಷ್ಟು ವರ್ಷ ಬೇಕಾದರೂ ನೀವು ಚೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಒನ್ನು ಫ್ಲೆಕ್ಸಿಬಿಲಿಟಿ, ಪಾಲಿಸಿ ಟರ್ಮ್ನ ಕೂಡ ನೀವು ಚೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಒನ್ನು ಇನ್ಹ್ಯಾನ್ಸ್ಡ್ ಪ್ರೊಟೆಕ್ಷನ್. ಇವಾಗ ಇದರಲ್ಲಿ ನಿಮಗೆ ಆಪ್ಷನಲ್ ಆಕ್ಸಿಡೆಂಟ್ ಬೆನಿಫಿಟ್ಸ್ ರೈಡರ್ಸ್ ಕೂಡ ಅವೈಲೇಬಲ್ ಇದೆ. ನೆಕ್ಸ್ಟು ಟ್ಯಾಕ್ಸ್ ಬೆನಿಫಿಟ್ಸ್. ನೀವೇನಾದರೂ ಈ ಪಾಲಿಸಿ ತೊಗೊಂಡ್ರೆ ಟ್ಯಾಕ್ಸ್ ಫ್ರೀ ಇರುತ್ತದೆ. ನಿಮಗೆ ಅರ್ಥ ಆಗಬೇಕಂದ್ರೆ ಎಕ್ಸಾಂಪಲ್ ಮೂಲಕ ನೋಡೋಣ ಬನ್ನಿ. ಮಿಸ್ಟರ್ ಆರ್ಯನ ವಯಸ್ಸು ನಲವತ್ತು ವರ್ಷ ಆಗಿರುತ್ತೆ. ಫ್ಯಾಮಿಲಿ ಸೆಕ್ಯೂರಿಗೋಸ್ಕರ ಅವನು ಸ್ಮಾರ್ಟ್ ಸ್ವಧನ್ ನಿಯೋ ಪ್ಲ್ಯಾನ್ನ ತೊಗೊಂಡಿರ್ತಾನೆ. ಸಮ್ ಅಶ್ಯೂರ್ಡ್ ಬಂದ್ಬಿಟ್ಟು ಟ್ವೆಂಟಿ ಫೋರ್ ಲ್ಯಾಕ್ಸ್ ತೊಗೊಂಡಿರ್ತಾನೆ. ಕವರ್ ಎಲ್ಲಿವರೆಗೆ ಅಂದರೆ ನ ಅರವತ್ತೈದು ವರ್ಷವರೆಗೆ ಅವನು ಕವರ್ ತೊಗೊಂಡಿರ್ತಾನೆ. ರೆಗ್ಯುಲರ್ ಪ್ರೀಮಿಯಮ್ ಇರುತ್ತೆ. ಅವನು ಪ್ರತಿ ವರ್ಷ ಇಪ್ಪತ್ತೆಂಟು ಸಾವಿರದ ಐದುನೂರ ತೊಂಬತ್ತೈದು ರೂಪಾಯಿ ಅಂತೆ ಹದಿನೈದು ವರ್ಷವರೆಗೂ ಅವನು ಪ್ರೀಮಿಯಂ ಕಟ್ಟಿರ್ತಾನೆ. ಬೈ ಚಾನ್ಸ್ ಏನಾದರೂ ಪಾಲಿಸಿ ಕಂಟಿನ್ಯೂ ಇದ್ದಾಗಲೇ ಏನಾದರೂ ಡೆತ್ ಆದರೆ ಅವಾಗೇನು ಮಾಡ್ತಾರಂದರೆ ಆ twenty four lakhs sum assured ಅಮೌಂಟ್ನ ನಾಮಿನಿ ಕೊಡ್ತಾರೆ. ಇದು ಡೆತ್ ಆದ ಸಂದರ್ಭದಲ್ಲಿ. ಇಲ್ಲಿ ನೋಡ್ಬೋದು ನೀವು, ಅವನು ಟೋಟಲ್ ಪ್ರೀಮಿಯಂ ಕಟ್ಟಿದ್ದು four lakhs twenty eight thousand nine twenty nine rupees ಅಷ್ಟೇ. ಅದು ಹದಿನೈದು ವರ್ಷವರೆಗೆ ಅವನು ಪ್ರತಿ ವರ್ಷ ಕಟ್ಕೊತ ಬಂದಿದ್ದಾನೆ. ಅಕಸ್ಮಾತ್ ಬೈ ಚಾನ್ಸ್ ಏನಾದರೂ ಹದಿನೈದು ವರ್ಷ ನಂತರ ಡೆತ್ ಆದರೆ sum assured twenty four lakhs ಸಿಗುತ್ತೆ ನಾಮಿನಿಗೆ. ಮತ್ತೊಂದು ಎಕ್ಸಾಂಪಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಅದೇ ಆರ್ಯನ ವಯಸ್ಸು ನಲವತ್ತು ವರ್ಷ ಆಗಿರುತ್ತೆ. ಅವನು ಹದಿನೈದು ವರ್ಷವರೆಗೂ ಪ್ರೀಮಿಯಂ ಕಟ್ಟಿರ್ತಾನೆ. ಅವನು ಟೋಟಲ್ ಪ್ರೀಮಿಯಂ ಅಮೌಂಟ್ ಕಟ್ಟಿದ್ದು ಆರು ಲಕ್ಷದ ಮೂರು ಸಾವಿರದ ಒಂದುನೂರ ಮೂವತ್ತೈದು ರೂಪಾಯಿ ಕಟ್ಟಿರ್ತಾನೆ. ಎಷ್ಟು? ಹದಿನೈದು ವರ್ಷವರೆಗೂ ಅವನು ಕಟ್ಟಿರ್ತಾನೆ. ಆಫ್ಟರ್ ಟ್ವೆಂಟಿ ಇಯರ್ಸ್, ಅಂದರೆ ಇನ್ನೂ ಐದು ವರ್ಷ ವೇಟ್ ಮಾಡಿದರೆ ಅವ್ನು ಮೆಚುರಿಟಿ ಬೆನಿಫಿಟ್ ಸಿಗುತ್ತೆ. ಎಷ್ಟು ಅಂದರೆ ಐದು ಲಕ್ಷದ ನಲವತ್ತೊಂದು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿ ಸಿಗುತ್ತೆ. ಬಟ್ ಬೈ ಚಾನ್ಸ್ ಏನಾದರೂ ಇವನು ಡೆತ್ ಆಗಲಿಲ್ಲ ಅಂದರೆ ಮೆಚುರಿಟಿ ಅಮೌಂಟ್ ಸಿಗುತ್ತೆ. ಮತ್ತು ಈ ಪಾಲಿಸಿಯಲ್ಲಿ ನಿಮಗೇನೆಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ರೀಮಿಯಂ ಅಮೌಂಟ್ನ ವಾಪಸ್ ಮಾಡ್ತಾರೆ ಮೆಚುರಿಟಿ ಆದಮೇಲೆ. ಇವಾಗ ಅವನಿಗೆ ಮೆಚ್ಯೂರಿಟಿ ಅಮೌಂಟು ಕೂಡ ಸಿಗುತ್ತೆ, ಪ್ಲಸ್ ಅವನು ಏನು ಪ್ರೀಮಿಯಂ ತುಂಬಿದ್ದಾನೆ ಅದು ಅಮೌಂಟು ಅವ್ನಿಗೆ ಸಿಗುತ್ತೆ. ಈ ಪಾಲಿಸಿಯಲ್ಲಿ ನೀವು ರೈಡರ್ಗಳನ್ನು ಆ್ಯಡ್ ಮಾಡ್ಕೋಬೋದು. ಇವಾಗ ರೈಡರ್ ಬೆನಿಫಿಟ್ಸ್ ಏನಂತ ನೋಡೋಣ ಬನ್ನಿ. ಈ ಪಾಲಿಸಿಯಲ್ಲಿ ಎರಡು ಆಪ್ಷನ್ ಇದೆ. Option A, accidental death benefits, ಶಾರ್ಟ್ಕಟ್ಟಾಗಿ A D B ಅಂತ. Option B, accidental partial permanent disability benefit ಅಂತ, ಶಾರ್ಟ್ಕಟ್ಟಾಗಿ ಎ ಪಿ ಪಿ ಡಿ ಅಂತ. ಇವೆರಡು ಆಪ್ಷನ್ನ ಪಾಲಿಸಿ ಟರ್ಮ್ ಬಂದುಬಿಟ್ಟು ಮತ್ತು ಪ್ರೀಮಿಯಂ ಟರ್ಮ್ ಬಂದುಬಿಟ್ಟು ನೋಡೋಣ ಬನ್ನಿ. ಇವಾಗ ಇವಾಗ ನೀವು ಪಾಲಿಸಿ ತೆಗೆದುಕೊಳ್ಳುವಾಗ ಇವೆರಡು ಆಪ್ಷನ್ನ ನೀವು ತೊಗೋಬೋದು, ಅಥವಾ ನಿಮಗೆ ಯಾವುದು ಬೇಕಾಗುತ್ತೆ ಆ ಆಪ್ಷನ್ನ ನೀವು ಚೂಸ್ ಮಾಡ್ಕೊಂಡು ತೊಗೋಬೋದು. ಇವಾಗ option A, accidental death benefits, policy term ಬಂದುಬಿಟ್ಟು ಟ್ವೆಂಟಿ ಇಯರ್ಸು, ಪೇಮೆಂಟ್ ಟರ್ಮ್ ಬಂದುಬಿಟ್ಟು ಫಿಫ್ಟೀನ್ ಇಯರ್ಸು, ಸಮ್ ಇಶ್ಯೂಡ್ ಬಂದುಬಿಟ್ಟು ಸಿಕ್ಸ್ಟಿ ಲ್ಯಾಕ್ಸ್ ಆಗಿರುತ್ತೆ. ಆ್ಯನ್ಯುವಲ್ ಪ್ರೀಮಿಯಂ ಬಂದುಬಿಟ್ಟು ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ. Option B, accidental partial permanent disability, ಇದು ಬಂದುಬಿಟ್ಟು ಪಾಲಿಸಿ ಟ್ವೆಂಟಿ ಇಯರ್ಸ್ ಆಗಿರುತ್ತೆ. ಪೇಮೆಂಟ್ ಟರ್ಮ್ ಕೂಡ ಸೇಮ್ ಇರುತ್ತೆ, fifteen years. Sum assured twenty lakhs ಆಗಿರುತ್ತೆ. ಆ್ಯನ್ಯುವಲ್ ಪ್ರೀಮಿಯಮು ಏಯ್ಟ್ ಹಂಡ್ರೆಡ್ ಆಗಿರುತ್ತೆ. ಇವಾಗ ನೀವು ಬೇಸಿಕ್ ಪಾಲಿಸಿ ಪ್ಲಸ್ ಈ ರೈಡರ್ಸ್ಗಳನ್ನ ಆ್ಯಡ್ ಮಾಡಿಕೊಂಡ್ರೆ ಟೋಟಲ್ ಆ್ಯನ್ಯುವಲ್ ನಿಮ್ಮದು ಪ್ರೀಮಿಯಂ ಬಂದುಬಿಟ್ಟು ನಲವತ್ತು ಸಾವಿರದ ಎರಡು ನೂರ ಒಂಬತ್ತು ರೂಪಾಯಿ ಆಗಿರುತ್ತೆ. ನೀವೇನಾದರೂ ಪಾಲಿಸಿ ತೆಗೆದುಕೊಳ್ಳುವಾಗ ಆಪ್ಷನ್ ಎ ಚೂಸ್ ಮಾಡಿ ತೊಗೊಂಡಿದ್ರೆ, accidental death benefits, by chance ನೀವೇನಾದರೂ ಪಾಲಿಸಿ ಕಂಟಿನ್ಯೂ ಇದ್ದಾಗಲೇ ಆಕ್ಸಿಡೆಂಟ್ ಆಗಿ ತೀರೋದ್ರೆ ಸಮ್ ಅಶ್ಯೂರ್ಡ್ ಏನಿರುತ್ತೆ ಅದರ ಮೂರು ಪಟ್ಟು ನಿಮಗೆ ಲಂಸಮ್ ಅಮೌಂಟ್ ದೊರೆಯುತ್ತೆ. ಪ್ಲಸ್ ಅಲ್ಲಿವರೆಗೂ ಪ್ರೀಮಿಯಂ ಏನು ಪೇ ಮಾಡಿರ್ತಾರಲ್ಲ, ಅದು ಅಮೌಂಟು ಕೂಡ ನಿಮಗೆ ಸಿಗುತ್ತದೆ. ಯಾರಿಗಂದರೆ ನಾಮಿನಿಗೆ ಸಿಗುತ್ತದೆ. ಈ ಪಾಲಿಸಿಯಲ್ಲಿ ಇನ್ನೊಂದು ಬೆನಿಫಿಟ್ಸ್ ಇದೆ, ಲೋನ್ ಬೆನಿಫಿಟ್ಸು. ನಿಮಗೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಇದಿಷ್ಟು S B I life insurance ಅವರ ಸ್ಮಾರ್ಟ್ ಸ್ವಧನ್ ನಿಯೋ ಪ್ಲ್ಯಾನ್ ಬಗ್ಗೆ ಮಾಹಿತಿ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.